ಕೆಲವೇ ಕ್ಷಣಗಳಲ್ಲಿ ಪ್ರಕರಣದ A1 Pavithra Gowda arrest ಆಗ್ತೆ. ಪವಿತ್ರ ಅರೆಸ್ಟ್ ಮಾಡೋದಕ್ಕೆ ಕಾಮಾಕ್ಷಿ ಪಾಳ್ಯ ಪೊಲೀಸ್ನವರು ತೆರಳಿದ್ದಾರೆ. ಮಹಿಳಾ ಸಿಬ್ಬಂದಿಯೊಂದಿಗೆ ಪೊಲೀಸ್ನವರು ತೆರಳಿದ್ದಾರೆ. ಈಗಾಗಲೇ ಪವಿತ್ರ ಗೌಡ ನಿವಾಸಕ್ಕೆ ಪೊಲೀಸ್ನವರು ಆಗಮಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಕಾಪಿ ಬರ್ತಾ ಇದ್ದಂತೆ ಅರೆಸ್ಟ್ ಮಾಡಲಾಗುತ್ತೆ. ಆರ್ಡರ್ ಕಾಪಿಗಾಗಿ ದೆಹಲಿಯಲ್ಲಿ ಕಾಯ್ತಾ ಇದ್ದಾರೆ ವಕೀಲರು. ಪ್ರತಿ ಸಿಕ್ಕ ಬಳಿಕ ಪ್ರೊಸೀಜರ್ ಮಾಡೋದಕ್ಕೆ ತನಿಖಾಧಿಕಾರಿಗಳಿಗೆ ಸೂಚನೆ ಬರುತ್ತೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ರೇಣುಕಾ ಸ್ವಾಮಿ ಪ್ರಕರಣದ ಪ್ರಮುಖ ಆರೋಪಿ A1 ಆರೋಪಿ ಆಗಿರುವಂತಹ ಪವಿತ್ರ ಗೌಡ ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಮಹಿಳಾ ಸಿಬ್ಬಂದಿಯೊಂದಿಗೆ ತೆರಳಿದ್ದಾರೆ ಪೊಲೀಸ್ನವರು. ಈಗಾಗಲೇ ಪವಿತ್ರ ಗೌಡ ಅವರ ನಿವಾಸಕ್ಕೆ ಪೊಲೀಸ್ನವರು ಆಗಮಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಅವರ ಆರ್ಡರ್ ಕಾಪಿ ಕಾಯ್ತಾ ಇದ್ದಾರೆ. ಈಗ ಆರ್ಡರ್ ಕಾಪಿಗಾಗಿ ದೆಹಲಿಯಲ್ಲಿ ಕಾಯ್ತಾ ಇದ್ದಾರೆ ವಕೀಲರು. ಬಂದ ತಕ್ಷಣ ಸೂಚನೆ ಸಿಗುತ್ತೆ ಪ್ರೊಸೀಜರ್ ಮಾಡೋದಕ್ಕೆ. ಪ್ರೊಸೀಜರ್ ಅಂತ ಅಂದ್ರೆ ಆರೋಪಿಗಳನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡೋದಕ್ಕೆ ಸೂಚನೆ ಬರುತ್ತೆ. ದರ್ಶನ್, ಪವಿತ್ರ ಗೌಡ ಜೊತೆಗೆ ಇನ್ನುಳಿದ ಆರೋಪಿಗಳು ಎಲ್ಲರಿಗೂ ಕೂಡ ಬೇಲ್ ಕ್ಯಾನ್ಸಲ್ ಆಗಿದೆ. ಎಲ್ಲರೂ ಕೂಡ ಹೊರಗಡೆ ಇದ್ರು.